ಕ್ವಶನ್, ಬಾಲ್ಟೋರೋ ಹಿಮನದಿ ಇದೆ? ಎ ಕಾರಕೋರಂ ಪರ್ವತ ಶ್ರೇಣಿ, ಬಿ ಪಾಮೀರ್ ಪರ್ವತಗಳು, ಸಿ ಶಿವಾಲಿಕ್, ಡಿ ಆಲ್ಪ್ಸ್. ಸರಿಯಾದ ಉತ್ತರ ಎ ಕಾರಕೋರಂ ಪರ್ವತ ಶ್ರೇಣಿ. ಕ್ವಶನ್, ಅಂಡಮಾನ್ ದ್ವೀಪಗಳಿಗೆ ಹತ್ತಿರವಿರುವ ವಿದೇಶ ಯಾವುದು? A Sri Lanka, B Myanmar, C Indonesia, D Pakistan. ಸರಿಯಾದ ಉತ್ತರ ಬಿ ಮ್ಯಾನ್ಮಾರ್. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಭೂಕಂಪಗಳಿಗೆ ಹೆಚ್ಚು ಒಳಗಾಗುತ್ತದೆ? ಎ ಕರಾವಳಿ ಬಯಲು, ಬಿ ಹಳೆಯ ಗುರಾಣಿಗಳು, ಸಿ ಪ್ರಸ್ಥಭೂಮಿಗಳು, ಡಿ ಯಂಗ್ ಮಡಿಸಿದ ಪರ್ವತಗಳು. ಸರಿಯಾದ ಉತ್ತರ ಡಿ ಯಂಗ್ ಮಡಿಸಿದ ಪರ್ವತಗಳು. ಕ್ವಶನ್, ಮ್ಯಾಕ್ ಮೋಹನ್ ರೇಖೆಯು ಡ್ಯಾಶ್ ನಡುವಿನ ಗಡಿಯನ್ನು ಗುರುತಿಸುತ್ತದೆ. ಎ ಭಾರತ ಮತ್ತು ಪಾಕಿಸ್ತಾನ, ಬಿ ಭಾರತ ಮತ್ತು ಚೀನಾ, ಸಿ ಭಾರತ ಮತ್ತು ನೇಪಾಳ, ಡಿ ಭಾರತ ಮತ್ತು ಬಾಂಗ್ಲಾದೇಶ. ಸರಿಯಾದ ಉತ್ತರ ಬಿ ಭಾರತ ಮತ್ತು ಚೀನಾ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಅತ್ಯುನ್ನತ ಶಿಖರವಾಗಿದೆ? A Kamet, B Kunlun, C Parbat, D Nanda Devi. ಸರಿಯಾದ ಉತ್ತರ ಸಿ ಪರ್ಬತ್. ಕ್ವಶನ್, ಕೈಲಾಸ ಮಾನಸ ಸರೋವರದ ಯಾತ್ರಿಕರು ಟಿಬೆಟ್ಗೆ ಪ್ರವೇಶಿಸಲು ಯಾವ ಪಾಸ್ ಮೂಲಕ ಹಾದು ಹೋಗಬೇಕು? ಎ ಖರ್ದುಂಗಲ, ಬಿ ಲಭ್ಯತೆ, ಸಿ ಲಿಪುಲೇಖ್, ಡಿ ನಾಥುಲಾ. ಸರಿಯಾದ ಉತ್ತರ ಸಿ ಲಿಪುಲೇಖ್. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಅತಿ ಹೆಚ್ಚು ಜನರು ಮಾತನಾಡುವ ಭಾಷೆಗಳ ಗುಂಪು dash. A Austro Asiatic, B Indo Aryan, C Dravida, D ಇದ್ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಿ ಇಂಡೋ ಆರ್ಯನ್. ಕ್ವಶನ್, ಸಹ್ಯಾದ್ರಿ ಶ್ರೇಣಿಯ ಇನ್ನೊಂದು ಹೆಸರೇನು? ಎ ಕಡಿಮೆ ಹಿಮಾಲಯ, ಬಿ ಶಿವಾಲಿಕರು, ಸಿ ಪಶ್ಚಿಮ ಘಟ್ಟಗಳು, ಡಿ ಪೂರ್ವ ಘಟ್ಟಗಳು. ಸರಿಯಾದ ಉತ್ತರ ಸಿ ಪಶ್ಚಿಮ ಘಟ್ಟಗಳು. ನೆಕ್ಸ್ಟ್ ಕ್ವಶನ್, ತ್ಯಾಜ್ಯ ಭೂಮಿಯಲ್ಲಿ ಅತಿ ಹೆಚ್ಚು ಪ್ರದೇಶವನ್ನು ಹೊಂದಿರುವ ರಾಜ್ಯ dash. A Gujarat, B Madhya Pradesh, C Jammu ಮತ್ತು ಕಾಶ್ಮೀರ, ಡಿ ರಾಜಸ್ಥಾನ. ಸರಿಯಾದ ಉತ್ತರ ಡಿ ರಾಜಸ್ಥಾನ.